ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಸೊ ಗೈಸ್, ಹೋಗ್ತಾ ಇದ್ದೀವಿ ಇಲ್ಲಿಂದ ಕವಿ ಮನೆಗೆ. ಐವತ್ನಾಲ್ಕು ಕಿಲೋಮೀಟ್ರ್ ಇದೆ ಗೈಸ್. ಕವಿ ಮನೆಗೆ ಹೋಗ್ಬೇಕು, ಬೆಳಕಿದ್ದಾಗಲೇ ನೋಡಬೇಕು. ಬನ್ನಿ, ಬೇಗ ಬೇಗ ಹೋಗೋಣ. ನಗರ ಲೆಫ್ಟು ರೈಟ್ ಹೋಗೋಣ ಬನ್ನಿ ಹಂಗಾರೆ. ಗಾಯ್ಸ್, ತೀರ್ಥಹಳ್ಳಿಗೆ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ತೋರಿಸ್ತಾ ಇದ್ದೆ. ವಾವ್, ಸೇಮ್ ನಾವು ಪರಮಾತ್ಮ ಶೂಟಿಂಗ್ ಆಗಿತ್ತಲ್ಲ ಸ್ಪಾಟ್, ಅದೇ ಥರ ಇದೆ. ಇಲ್ಲೊಂದು ಫಿಶಿಂಗ್ ಮಾಡ್ತಾ ಇದ್ದಾರೆ. ಜೋಗ್ ಫಾಲ್ಸ್, ಸಾಗರ, ಶಿವಮೊಗ್ಗ, ತೀರ್ಥಹಳ್ಳಿ ಏಳು ಕಿಲೋಮೀಟರ್. ಓಕೆ, ಪಟ್ಟಣ ಪಂಚಾಯಿತಿ ತೀರ್ಥಹಳ್ಳಿ. ಗೈಸ್, ತೀರ್ಥಹಳ್ಳಿಗೆ ಬಂದವು ಗಾಯ್ಸ್. ಇಲ್ಲಿ ರೈಟು ತಗೊಂಡ್ರೆ ನಾವು ಶೃಂಗೇರಿ, ಕೊಪ್ಪ ಈ ಕಡೆ ಹೋಗ್ತೀವಿ. ರೈಟ್ ಗೈಸ್, ಇಲ್ಲಿಂದ ಲೆಫ್ಟ್ ಹೋದರೆ ಎರಡು ಕಿಲೋಮೀಟರ್ ಕುಪ್ಪಳ್ಳಿಗೆ, ನಲವತ್ತೆರಡು ಕಿಲೋಮೀಟ್ರ್ ಶೃಂಗೇರಿಗೆ. ಶೃಂಗೇರಿಲಿ ಹೋಗಿ ಸ್ಟೇ ಆಗಬೇಕು ಇವತ್ತು ಕುಪ್ಪಳ್ಳಿ ನೋಡ್ಕೊಂಡು. ಬೇಗ ಬೇಗ ನೋಡ್ಕೊಂಬರೋಣ ಬನ್ನಿ ಹೋಗಿ. ವಾವ್, ಇಲ್ಲಿ ಅದ್ಭುತ ಗಾಯ್ಸ್ ಕುಪ್ಪಳ್ಳಿ.
ವಾ, beautiful house, crazy. Guys, close ಆಗಿದೆಯಂತೆ. ಆರು ಇಪ್ಪತ್ತು, ಆರೂವರೆ ಕ್ಲೋಸ್ ಅಂತ ಇತ್ತು. ಕ್ರೇಜಿ ಆಗಿದೆ. ಗೈಸ್, ಕ್ಲೋಸ್ ಆಗಿದೆ, ಒಳಗಡೆ ಹೋಗ್ಬಿಟ್ಟಿಲ್ಲ. ಬನ್ನಿ ಕವಿಶೀಲಾಗ ಹೋಗೋಣ. ಇಲ್ಲಿ ಲೆಫ್ಟ್ ಹೋಗ್ಬೇಕು. ಗಾಡಿ ತಗೊಂಡು ಹೋಗ್ಬೋದಾ? ಹೋಗ್ಬೋದು ಅನ್ಸುತ್ತೆ, ಬನ್ನಿ ನೋಡೋಣ. ಇದೇ ಕವಿ ಸಮಾಧಿ.
ಗೊತ್ತಾಯ್ತು.
ಇಲ್ಲಿ ಹೋದರೆ ಕವಿ ಧ್ಯಾನಪೀಠ ಇದೆಯಂತೆ. ಗೈಸ್, ಇಲ್ಲಿಂದ ಹೋಗ್ತಾ ಇದೀವಿ. ಏಳು ನಲವತ್ತೊಂಬತ್ತಕ್ಕೆ ಶೃಂಗೇರಿ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇದ್ದೆ. ನಲ್ವತ್ತು ಕಿಲೋಮೀಟ್ರ್ ಇದೆ. ಪೂರ್ಣಚಂದ್ರ ತೇಜಸ್ವಿ ಸ್ಮಾರಕ ಇದು.
ಅವ್ರ ಮಗ.
ಹ್ಞೂ ಶೃಂಗೇರಿ, ಆಗುಂಬೆ, ಕಾರ್ಕಳ, ಮಂಗಳೂರು ಟ್ವಿಟರ್. ಏನೋ ಮಾಡ್ತಾ ಇದ್ದಾರೆ ಇಲ್ಲಿ. ಏನು ಮಾಡ್ತಾ ಇದ್ದಾರೆ ಇಲ್ಲಿ ಸರ್? ಏನು ಮಾಡ್ತಾ ಇದ್ದಾರೆ? ಏನು ಮಾಡ್ತಾ ಇದ್ದಾರೆ ಅಲ್ಲಿ?
ಪಂಜಿನ ಮೆರವಣಿಗೆ ಆಗಸ್ಟ್ ಫೋರ್ಟೀನಿಗೆ ಯಾವಾಗಲೂ ಮಾಡ್ತಾರೆ.
ಹೌದಾ? ಬಾರೋ. ಹಾಂ ರೀ ಗೈಸ್, ಬಂದಿದ್ದೀವಿ, ಬನ್ನಿ ಒಳಗಡೆ ಹೋಗೋಣ. ಸರ್ ತಾಳಿ ಕಿ ಕಿ ಹಾಂ ಮೇನ್ ಸ್ವಿಚ್ ಆಚೆ ಆಫ್ ಮಾಡಿದೆ. ಸೊ ಗೈಸ್ ಹೋಗ್ತಾ ಇದ್ದೀವಿ ಇಲ್ಲಿಂದ.
मैं मणिपाल से कुद्रेमुख, उधर से शृंगेरी, अगुम्बे, फिर मणिपाल बैक, पूरा सर्कल है समझ।
ಹಾಂ ಹಾಂ ಓ ಓಕೆ ಓಕೆ.
आप।
ಇದೇ ಇಲ್ಲೇ ಹೋಟೆಲ್ ಇದ್ದಿದ್ದು ನೈಟು. ಓಕೆ ಬನ್ನಿ ಇವಾಗ ಅವಾಗನ ಇಲ್ಲಿಂದ ಕುದುರೆಮುಖ. ಗೈಸ್ ಹತ್ತು ಕಾಲಾಗಿದೆ, ಇವಾಗ ಶೃಂಗೇರಿ ಬಿಟ್ಟಿದ್ದೀವಿ. ಕುದುರೆಮುಖ ಟ್ರೆಕ್ಕಿಂಗ್ ಪಾಯಿಂಟ್ ಅಂತ ಇದೆ, ಅಲ್ಲಿಗೆ ಹಾಕಿದ್ದೀನಿ. ಆ ಕಡೆ ಸೈಡ್ ಸಂಸೆ ಸೈಡ್ಗೆ. ಅಲ್ಲಿಗೆ ಸದ್ಯಕ್ಕೆ ಅರವತ್ತೊಂದು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಒಂದು ಮುಕ್ಕಾಲು ಅವರ್ ಆಗುತ್ತೆ ಅಂತ ತೋರಿಸ್ತಾ ಇದೆ. ಬನ್ನಿ ಹೋಗೋಣ. ವಾವ್ ವಾವ್, ರಿವರು, ಬೆಟ್ಟ, ಫಾಗು, ವಾವ್.
Wow guys, off road. ಏನಿ ಆಫ್ ರೋಡು? ಆಹಾ ಆಹಾ. ಗಾಯ್ಸ್, ಇಲ್ಲಿ ಕುದುರೆಮುಖ ಪಾಸ್ ಪಡಿಬೇಕು. ದೇವಸ್ಥಾನ ಇದೆ ಗಾಯ್ಸ್ ಇಲ್ಲಿ. ಹಿಂಗೆ ನಲವತ್ತೆರಡು ಕಿಲೋಮೀಟರ್ ತೋರಿಸ್ತಾ ಇದೆ. ಓಕೆ ಸೊ ಗಾಯ್ಸ್, ಇಲ್ಲಿಂದ ಕುದುರೆಮುಖ ರೇಂಜ್ ಒಂದೂವರೆ ಗಂಟೆ ಟೈಮಲ್ಲಿ ಅಲ್ಲಿ ಹೋಗ್ಬೇಕಂತೆ. ಗಾಡಿ ಎಲ್ಲೂ ನಿಲ್ಸಂಗಿಲ್ವಂತೆ. ಏನಾಯ್ತಾ? ಹಾಂ, ಟಾಪ್ ಬಾಕ್ಸೇ ಬೀಳ್ಸ್ಕೊಂಬಿಟ್ಟವನೇ. ಏನಾಯ್ತು? ಸರಿಯಾಗಿ ಹಾಕಿಲ್ಲ ನನಗೆ ಗೊತ್ತಿರಂಗೆ. ಟಾಪ್ ಬಾಕ್ಸ್ ಹೆಂಗ ಬೀಳಿಸ್ದೆ? ಹಾಂ,
ಕರೆಕ್ಟಾಗಿ ಕೂತಿರ್ಲಿಲ್ಲ ಅಂತ.
ಗೊತ್ತಾಯ್ತಾ ಬಿದ್ದ ತಕ್ಷಣ?
ಹ್ಞೂ ದುಗ್ಗಂತು.
ಗೊತ್ತಾಯ್ತಾ? ಗಾಯ್ಸ್ ಫುಲ್ಲು ಫಾಗಿದೆ ಇಲ್ಲಿ ಲೆಫ್ಟ್ ಸೈಡಲ್ಲಿ. ಅಯ್ಯಪ್ಪ, ಮಳೆ ವೈಸರ್ ತೆಗಿಯೋಕೆ ಆಗ್ತಾಯಿಲ್ಲ. ಓಕೆ, ನೋಡಿ ನೋಡಿ ನೋಡಿ, ವಾವ್, ಮಳೆ ಸರ್ಯಾಗಿ ಬರ್ತಾ ಇದೆ. ಯಪ್ಪ ಯಪ್ಪ ಯಪ್ಪ, ಏನಿದು ಮಳೆ! ಓ ಫಾಲ್ಸ್ ಯಾವುದೋ ಫಾಲ್ಸ್ ಇದೆ ಇಲ್ಲಿ, ನೈಸ್. ಬನ್ನಿ ಹೋಗೋಣ. ವಾವ್, ಸಖತ್ತಾಗಿದೆ ಕಣೋ. ಹೋಗೋಣ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. ಸೊ ಗೈಸ್, ಇದೇ ರೋಡಲ್ಲಿ ಅನ್ಸುತ್ತೆ ಅಲ್ವಾ ಅದು ಹಾಡು ತೆಗ್ದಿರೋದು ಸಾಂಗು. ವಾವ್, ಇಲ್ಲಿಗೆ ಬಂದ್ವಾ? ಕ್ರೇಜಿ. ನಡಿ ಕುದುರೆಮುಖ ಸರ್ಕಲ್ಗೆ ಬಂದು. ಸೊ ಗೈಸ್, ಹೋಗ್ತಾ ಇದ್ದೀವಿ ಇಲ್ಲಿಂದ ಕುದುರೆಮುಖ. ಬನ್ನಿ ಹೋಗೋಣ. ಇನ್ನು ಇಪ್ಪತ್ತು ನಿಮಿಷ ತೋರಿಸ್ತಾ ಇದೆ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬೇಗ ಹೋಗೋಣ ಬನ್ನಿ ನಾವು. ವಾವ್, ನೋಡಿ ಗೈಸ್, ಇವಾಗ ಇಲ್ಲಿ ಎಕ್ಸಿಟ್ ಆದೋ. ಸಂಸೆಗೆ ಇನ್ನು ಮೂರು ಕಿಲೋಮೀಟ್ರ್ ಇದೆ ಅಷ್ಟೇ. ಬನ್ನಿ ಎಲ್ಲ ಹೋಗೋಣ. ಇದೇ ಆ ಟೆಂಪಲ್, ಬನ್ನಿ ಹೋಗೋಣ ಮೇಲೆ.
ರೈಟ್ ಸೈಡ್ ಅಲ್ಲೇ ತೆಗಿ.
ಇಲ್ಲಿಂದ ಹೋಗ್ತಾ ಇದೀವಿ. ಚೆನ್ನಾಗಿದೆ ಜಾಗ ಒಂಥರ. ಏಕೆ?
ಅಂದವೇ ಎಲ್ಲಿ ಹೋಗ್ತೀರಿ? ಡ್ರಾಪ್ ಮಾಡ್ತೀರಂತ.
ಹೌದಾ,
ಎಲ್ಲಾದ್ರೂ.
ಚೆಕ್ ಮಾಡಿ. ಸೊ ಗೈಸ್, ಕಳಸದಲ್ಲಿದ್ದೀವಿ. ಅಲ್ಲಿ ಸಂಸೆಯಿಂದ ಯಾರೋ ಇಬ್ಬರು ಡ್ರಾಪ್ ಕೇಳಿದ್ರು, ಇಲ್ಲಿಗೆ ಡ್ರಾಪ್ ಮಾಡಿ ಕಳಸಾಗೆ ಇಲ್ಲಿಂದ ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ. ಮನೆಗೆ ಮ್ಯಾಪ್ ಹಾಕಿದ್ದೀವಿ. ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷ ಆಗುತ್ತೆ ಅಂತ ತೋರಿಸ್ತಾ ಇದೆ. ಏಳುವರೆಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇದೆ. ಮೂಡಿಗೆರೆಯಿಂದ ಬೇಲೂರು, ಹಾಸನ, ಹಂಗೆ ಬೆಂಗಳೂರು. ಒಳ್ಳೆ ರೈಡ್ ಎಕ್ಸ್ಪೀರಿಯೆನ್ಸು. ಇಲ್ಲಿಂದ ಮುನ್ನೂರ ಆರು ಕಿಲೋಮೀಟ್ರು ಬೆಂಗಳೂರಿಗೆ. ಆ್ಯಕ್ಚುಲಿ ಮಧ್ಯದಲ್ಲಿ ಒಂದೆರಡು ಪ್ಲೇಸ್ ಇನ್ನೂ ಪ್ಲ್ಯಾನ್ ಇದ್ದು, ಬಟ್ ಟೈಮ್ ಆಗೋಗಿರೋದ್ರಿಂದ ಲೇಟ್ ಆಗಿಬಿಡುತ್ತೆ. ಮನೆಗೆ ಹೋಗಿ ತಲುಪಬೇಕು. ಮ್ಯಾಪ್ ಪ್ರಕಾರನೇ ಏಳುವರೆ ತೋರಿಸ್ತಾ ಇದೆ. ನಾವು ಹೋಗೋಷ್ಟೊಳಗೆ ಒಂಬತ್ತು ಗಂಟೆ ಆದರೂ ಆಯಿತು, ಹತ್ತಾದರೂ ಆಯಿತು. ಸೊ ಗೈಸ್, ಇದಿಷ್ಟು ಈ ವರ್ಷದ ಮಾನ್ಸೂನ್ ರೈಡು. ಇನ್ನು ನೆಕ್ಸ್ಟ್ ರೈಡ್ ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.